ನಮಸ್ಕಾರ. ಮಾರಣ್ಣ ಪಾಳ್ಯಗಾರ್, ಸಾಮಾಜಿಕ ಹೋರಾಟಗಾರ, ಸಮುದಾಯಕ್ಕೋಸ್ಕರ ಹೋರಾಟ ಮಾಡುವಂಥ ನಾನೊಬ್ಬ ಹೋರಾಟಗಾರ. Baba Saheb doctor B R Ambedkar ರವರು ಭಾರತ ಸಂವಿಧಾನವನ್ನು ಬರೆದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನು ನೀಡಿದರು. ಮೀಸಲಾತಿ ನೀಡೋ ಕಾರಣ ಏನಪ್ಪ ಅಂದರೆ, ತಳಮಟ್ಟದಲ್ಲಿರ್ತಕ್ಕಂಥ ಸಮುದಾಯ, ದಲಿತ ಸಮುದಾಯ, ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಹುದೊಡ್ಡ ಹಿನ್ನಡೆ ಇರ್ತಕ್ಕಂಥ ಸಮಾಜಗಳಂತ ಸಾಹೇಬರು ಗುರುತಿಸಿ ನಮಗೆ ಮೀಸಲಾತಿಯನ್ನು ಕಲ್ಪಿಸಿದರು. ಅದೇ ಮೀಸಲಾತಿ ಪರಿಶಿಷ್ಟ ಪಂಗಡಕ್ಕೆ ಇವತ್ತು ದೊಡ್ಡ ಮಾರಕವಾಗಿದೆ. ರಾಜಕೀಯವಾಗಿ ಮೀಸಲಾತಿ ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಪರಿಶಿಷ್ಟ ಪಂಗಡದ ರಾಜಕೀಯ ಮೀಸಲಾತಿಯನ್ನು ಪಡೆದಿರ್ತಕ್ಕಂಥ ರಾಜಕಾರಣಿಗಳು, ಸಮುದಾಯ ಕಟ್ಟ ಕಡೆಯ ಸ್ಥಿತಿಯಲ್ಲಿದೆ, ಸಮುದಾಯ ಅಧೋಗತಿಯಲ್ಲಿದೆ, ಸಮುದಾಯಕ್ಕೆ ನೀಡಿರ್ತಕ್ಕಂಥ ಆರ್ಥಿಕ ಸಹಾಯವನ್ನು ಅಧಿಕಾರಿ ಮತ್ತು ರಾಜಕಾರಣಿ ವರ್ಗ ಅಥವಾ ಮೇಲ್ವರ್ಗದ ಅಧಿಕಾರಿಗಳು ಹಾಗೂ ನಮ್ಮದೇ ಸಮುದಾಯದ ಪರಿಶಿಷ್ಟ ಪಂಗಡದ ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ಶಾಸಕರು, ಸಚಿವರುಗಳು ಇದರ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ, ಅವರಿಗೆ ರಾಜಕೀಯ ಮೀಸಲಾತಿ ಇದೆ, ರಾಜಕೀಯ ಮೀಸಲಾತಿ ಒಂದು ಇದ್ದರೆ ಸಾಕು, ನಮಗೆ ಬೇರೆ ಏನೂ ಬೇಡ, ಸಮಾಜದ ಪರವಾಗಿ ನಿಲ್ಲೋದು ಬೇಡ, ಸಮಾಜದ ಪರವಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಉದ್ಯೋಗವಾಗಿ ಯಾವುದೇ ಮೀಸಲಾತಿ ಕೊಡುವುದು ಬಿಡುವುದರ ಬಗ್ಗೆ ಅವರು ತುಟಿ ಬಿಚ್ಚುತ್ತಾ ಇಲ್ಲ. ಅವರಿಗೆ ಬೇಕಾಗಿರೋದು ರಾಜಕೀಯ ಮೀಸಲಾತಿ. ನಾನು ನನ್ನ ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ನನ್ನ ಪಂಗಡ ವಾಲ್ಮೀಕಿ ಸಮಾಜ, ನಾಯಕ ಸಮಾಜಕ್ಕೆ ಆರ್ಥಿಕ ನೆರವು ಇರಲಿ, ಸಾಮಾಜಿಕ ನೆರವು ಇರಲಿ, ಶೈಕ್ಷಣಿಕ ನೆರವು ಇರಲಿ, ಉದ್ಯೋಗ ಇವೆಲ್ಲಕ್ಕೂ ಮೀಸಲಾತಿಗಳಿರಲಿ. ರಾಜಕೀಯ ಮೀಸಲಾತಿ ನಮಗೆ ಬೇಡ, ಬೇಡ, ಬೇಡ. ರಾಜಕೀಯ ಮೀಸಲಾತಿಯಿಂದ ನಮ್ಮ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಇವ್ರ್ಯಾರು ತುಟಿ ಬಿಚ್ಚುತ್ತಾ ಇಲ್ಲ. ಇವರು ಜೋಬ್ ತುಂಬಿಸ್ಕೊಂತಿದ್ದಾರೆ, ಇವರು ಬಂಡವಾಳಶಾಹಿಗಳಾಗ್ತಿದ್ದಾರೆ, ಇವರು ಆರ್ಥಿಕವಾಗಿ ಒಂದು ವರ್ಷಕ್ಕೆ ನೂರು ರೂಪಾಯಿ ಇರ್ತಕ್ಕಂಥದನ್ನ ಐನೂರು ಸಾವಿರ ರೂಪಾಯಿಗಟ್ಟಲೆ ಇವರು ಆರ್ಥಿಕವಾಗಿ ಬೆಳೆದಿದ್ದಾರೆ. ಸಮಾಜಕ್ಕೋಸ್ಕರ, ಸಮುದಾಯಕ್ಕೋಸ್ಕರ, ಸಮಾಜದ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕಕ್ಕೋಸ್ಕರ ಇಲ್ಲದೆ ಇರ್ತಕ್ಕಂಥ ಇವರ ನೆರವು ನಮ್ಮ ಸಮುದಾಯದಿಂದ ಇವ್ರಿಗೆ ಯಾವುದೇ ರೀತಿ ರಾಜಕೀಯ ಮೀಸಲಾತಿ ಬೇಡ. ನಮ್ಮ ಸಮುದಾಯದಿಂದ ರಾಜಕೀಯ ಮೀಸಲಾತಿ ಬೇಡ. ಇವರು ಅಂಥ ವ್ಯಕ್ತಿಗಳಾಗಿದ್ದರೆ ಸಾಮಾನ್ಯ ಮೀಸಲಾತಿಯಲ್ಲಿ ಗೆದ್ದು ಬರಲಿ, ಸಾಮಾನ್ಯ ಗೀ ಮೀಸಲಾತಿಯಲ್ಲಿ ಗೆದ್ದು ಬರಲಿ. ಸಮುದಾಯಕ್ಕೆ ನ್ಯಾಯ ಕೊಡಿಸಲು ಅರ್ಹರಲ್ಲದ ರಾಜಕಾರಣಿಗಳು ಸಮುದಾಯದ ಅಧೋಗತಿಯಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸಮುದಾಯದ ಪರವಾಗಿ ಮಾತನಾಡಲು ಅರ್ಹತೆಗಳು, ಯೋಗ್ಯತೆ ಇಲ್ಲದ ರಾಜಕಾರಣಿಗಳು ಸಮುದಾಯವನ್ನು ಸಂಕಷ್ಟದ ಸ್ಥಿತಿಯಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ, ಸಂಕಷ್ಟದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ ನೋಡಿನೂ ಅದರ ಬಗ್ಗೆ ತುಟಿ ಬಿಚ್ಚಲು ಯೋಗ್ಯತೆ, ಅರ್ಹತೆ ಇಲ್ಲದ ಇಂಥ ಮುಟ್ಟಾಳರಿಗೆ ನಮ್ಮ ರಾಜಕೀಯ ಮೀಸಲಾತಿಗಳು ಬೇಡ, ನಮ್ಮ ರಾಜಕೀಯ ಮೀಸಲಾತಿಗಳು ಬೇಡ, ನಮಗೆ ರಾಜಕೀಯ ಮೀಸಲಾತಿಗಳು ಬೇಡ. ಕೆಲವರು ನಾವು ಈ ಮಾ ರಾಜಕೀಯ ಮೀಸಲಾತಿ ಬೇಡ ಅನ್ನೋ ಪರವಾಗಿ ನಾನು ಇವತ್ತೇನು ವಿಡಿಯೋ ಮಾಡ್ತಿದ್ದೀನಿ, ಕೆಲವು ನಕಲಿ ಮತ್ತು ಡೊಂಗಿ ಹೋರಾಟಗಾರರು ನಮ್ಮನ್ನು ಸ್ವಯಂ ಘೋಷಿತ ಹೋರಾಟಗಾರರು ಅಂತೇಳಿದರೆ, ನಾನು ಸ್ವಯಂ ಘೋಷಿತ ಹೋರಾಟಗಾರಲ್ಲ, ನಾನು ಸಮುದಾಯದ ಹೋರಾಟಗಾರ, ಸಮುದಾಯದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರ, ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗೆ ಹೋರಾಟ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರ. ಯಾವುದೇ ಸಮುದಾಯದ ಹೋರಾಟಗಾರನಿಗೆ ಈ ರಾಜ್ಯದ ಪರಿಶಿಷ್ಟ ಪಂಗಡದಿಂದ ಪಟ್ಟಾಭಿಷೇಕ ಮಾಡಿದರೆ ಅವರನ್ನು ನೀನೇ ಈ ರಾಜ್ಯದ ಹೋರಾಟಗಾರ ಅಂತ ಏನಾದರೂ ಯಾರಾದರೂ ಇವರಿಗೆ ಪಟ್ಟಾಭಿಷೇಕ ಮಾಡಿದರೆ ಅಂಥವ್ರು ಮಾಡ್ಬೋದು. ಇನ್ನೊಬ್ಬರನ್ನ ದಮನ ಮಾಡೋದಕ್ಕೆ ಹೋದರೆ, ಇನ್ನೊಬ್ಬರು ಹೋರಾಟಗಾರನ ದಮನ ಮಾಡೋಕ್ಕೆ ಹೋದರೆ ನೀವು ಹದಕ್ಪತನಕ್ಕೆ ಹೋಗ್ತೀರಾ. ಬರೆದಿಟ್ಕೊಳ್ಳಿ, ನೀವು ಹದಕ್ಪತನಕ್ಕೆ ಹೋಗ್ತೀರಾ. ನಿಮಗೆ ಯೋಗ್ಯತೆ ಇದ್ದರೆ, ನಿಮ್ಗೆ ಯೋಗ್ಯತೆ ಇದ್ದರೆ ಏನೂ ಬಯಸದೆ, ಏನೂ ಫಲಾಪೇಕ್ಷೆ ಬಯಸದೆ ಸಮಾಜದ ಪರವಾಗಿ ಹೋರಾಟ ಮಾಡಿ. ಅದನ್ನು ಬಿಟ್ಬಿಟ್ಟು ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಪಡೆದುಬಿಟ್ಟು ಸಮಾಜದ ಪರವಾಗಿ ಹೋರಾಟ ಮಾಡಿದ್ರೆ ನಿಮ್ಮನ್ನು ಹೋರಾಟಗಾರರನ್ನಲ್ಲ, ನಿಮ್ಮನ್ನು ಹೋರಾಟಗಾರರನ್ನಲ್ಲ, ಯಾವುದೋ ಒಬ್ಬ ಹೋರಾಟಗಾರ ಮಾಡಿರ್ತಕ್ಕಂಥ ಕೆಲಸಕ್ಕೆ ಇಡೀ ಸಮುದಾಯದ ನಾಡಿನ ಹೋರಾಟಗಾರರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಇಂಥ ಹೋರಾಟಗಳು ನೀವು ಮಾಡಬೇಡಿ. ಪ್ರಾಮಾಣಿಕರಿದ್ದರೆ ಸಮುದಾಯದ ಪರವಾಗಿ, ಕಟ್ಟಕಡೆಯ ವ್ಯಕ್ತಿಗಳ ಪರವಾಗಿ ನಿಂತ್ಕೊಳ್ಳಿ, ಹೋರಾಟ ಮಾಡಿ. ನೀವು ಇನ್ನೊಬ್ಬ ಹೋರಾಟಗಾರನ ತೇಜವಧ ಮಾಡಿದ್ರೆ ನೀವು ಹದಕ್ಪತನಕ್ಕೆ ಹೋಗ್ತೀರಾ. ನಿಮ್ಮ ಅಂತ್ಯಕಾಲ ಪ್ರಾರಂಭ ಆಗಿದೆ, ನಿಮ್ಮ ಹೋರಾಟದ ಕಾಲ ಅಂತ್ಯಕಾಲ ಪ್ರಾರಂಭವಾಗಿದೆ ಅಂತ ಈ ಮೂಲಕ ಹೇಳ್ತಾ, ನಮಗೆ ರಾಜಕೀಯ ಮೀಸಲಾತಿ ಪರಿಶಿಷ್ಟ ಪಂಗಡದ, ನಾಯಕ ಸಮಾಜದ, ವಾಲ್ಮೀಕಿ ಸಮಾಜದ, ಬೇಡ ಸಮಾಜದ, ಎಸ್ ಟಿ ಸೆಡ್ಯೂಲ್ಡ್ ಟ್ರೈಬ್ ಸಮಾಜಕ್ಕೆ ಕರ್ನಾಟಕಕ್ಕೆ ರಾಜಕೀಯ ಮೀಸಲಾತಿ ಬೇಡ, ಬೇಡ, ಬೇಡ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ.